ಕಾರ್ಮಿಕರ ಖಾತೆಗೆ ಜಮಾ ಮಾಡಬೇಕಿದ್ದ ಭವಿಷ್ಯ ನಿಧಿ ಹಣವನ್ನು ಚೆಕ್ ಮೂಲಕ ವಿತರಿಸಲು ಮುಂದಾದ ಏಜೆನ್ಸಿಯವರನ್ನು ಮಹಿಳಾ ಕಾರ್ಮಿಕರು ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಕುಷ್ಟಗಿಯಲ್ಲಿ ನಡೆದಿದೆ. ಸಂಗೀತಾ ಹೆಸರಿನ ಏಜೆನ್ಸಿಗೆ ಕಾರ್ಮಿಕರ ಭವಿಷ್ಯ ನಿಧಿ ಹಣ ಜಮಾ ಮಾಡುವ ಜವಾಬ್ದಾರಿ ನೀಡಲಾಗಿದೆ. ಕೆಲ ತಿಂಗಳುಗಳಿಂದ ಸಂಬಂಧಿಸಿದ ಹಣ ಜಮಾ ಮಾಡದೆ ನಿರ್ಲಕ್ಷ್ಯ ವಹಿಸಿರುವ ಏಜೆನ್ಸಿಗೆ ತಾಕೀತು ಮಾಡಿರುವ ಜಿಲ್ಲಾಧಿಕಾರಿಗಳು ಏಜೆನ್ಸಿ ಹೆಸರನ್ನು ಕಪ್ಪು ಪಟ್ಟಿಗೆ ಸೇರಿಸುವ ಎಚ್ಚರಿಕೆ ನೀಡಿದ್ದಾರೆ. ಇದೀಗ ಎಚ್ಚೆತ್ತುಕೊಂಡಿರುವ ಏಜೆನ್ಸಿಯವರು ಕಾರ್ಮಿಕರನ್ನು ಕರೆಯಿಸಿ ಸಂಬಂಧಿಸಿದ ಹಣವನ್ನು ಚೆಕ್ ಮೂಲಕ ವಿತರಿಸುವ ಮೂಲಕ ಕಾರ್ಮಿಕರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ.
ಡಾಕ್ಯುಮೆಂಟ್ಸ್ನ ಎಂಪ್ಲಾಯೀಸು ನಮಗೆ ಇನ್ ಟೈಮ್ನೊಳಗೆ ಕೊಟ್ಟಿಲ್ಲ, ಲೇಟಾಗಿ ಕೊಟ್ಟಿದ್ದಕ್ಕೆ, ಡಾಕ್ಯುಮೆಂಟ್ಸ್ ಲೇಟಾಗಿ ಕೊಟ್ಟಿದ್ದಕ್ಕೆ ಅವ್ರದ್ದು ಒಂದು ತಿಂಗಳದು ಹಿಂಗೆಲ್ಲ ದಾಖಲಾತಿಗೆ ಸರಿ ಕೊಟ್ಟಿಲ್ಲ. ಕೆಲವೊಂದಿಷ್ಟು ಜನ ಕೊಟ್ಟೇ ಇಲ್ಲ. ಕೊಡ್ಲಾರ್ದದ್ದು ಅವ್ರ PF amount ಏನು ನಾವು ಕೊಡಬೇಕಾಗಿತ್ತಲ್ಲ, ಅದನ್ನು ವಾಪಸ್ಸು ನಮಗೆ DD ಅವರು ಮತ್ತು DC ಅವರು ಅವ್ರಿಗೆ ವಾಪಸ್ ಅವ್ರ ಪೇಮೆಂಟ್ ಏನಿದೆ ಅವ್ರ ಪೇಮೆಂಟ್ ಅವ್ರಿಗೆ ವಾಪಸ್ ಕೊಡ್ರಿ ಅಂತ ಹೇಳಿದ್ದಕ್ಕೆ ಚೆಕ್ ಮೂಲಕ ಅವ್ರಿಗೆ ವಾಪಸ್ ಕೊಡ್ತಾ ಇದ್ದೀವಿ.
ಸರ್, ಇದು ಗ್ಯಾರಂಟಿ ಐತೆ ಚೆಕ್?
100% ಗ್ಯಾರಂಟಿ.
ಇವಾಗ ಡ್ರಾ ಮಾಡ್ಕೋಬೋದಾ? ಈ ಸದ್ಯ ಡ್ರಾ ಮಾಡ್ಕೋಬೋದಾ?
ಮಾಡ್ಕೋಬೋದು.
ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿ ಕೊಟ್ಟಿಲ್ಲ.
ಸರ್,
ನಾವು ಹೆಚ್ಚು ಕಡಿಮೆ ಏನು ಕೊಟ್ಟಿಲ್ಲ. ರಿಜಿಸ್ಟರ್ಗಳು ಸೈನು ಮಾಡಿಲ್ರಿ.
ಚೆಕ್.
ಸರ್, DBT ಮೂಲಕ ಅಕೌಂಟ್ಗೆ ಹಾಕ್ಬೋದಲ್ಲ ಚೆಕ್ ಕೊಡ್ಬೋದು?
ಅಕೌಂಟಿಗೆ ಏನ್ ಸರ್?
ಅಲ್ಲ, ನೀವು DBT ಮೂಲಕ ಚೆಕ್ ಕೊಡ್ಬೋದಲ್ಲ? DBT ಮೂಲಕ ಅವ್ರ ಅಕೌಂಟ್ಗೆ DBT ಮೂಲಕ ಹೋಗ್ಬೋದಲ್ಲ, PF?
ಇಲ್ಲ, ಇಲ್ಲ, ನಮಗೆ
ಅಲ್ಲ, PF ಇದ್ರೆ ಡೈರೆಕ್ಟ್ ಅವ್ರ ಅಕೌಂಟ್ಗೆ ಹೋಗುತ್ತೆ ಸರ್.
ಯಾವುದು?
ಹೌದು, PF.
ಅವರು ದಾಖಲಾತಿಗಳನ್ನ ಲೇಟಾಗಿ ಕೊಟ್ಟರು. ಆನ್ಲೈನ್ ಇರೋದ್ರಿಂದ ದಾಖಲಾತಿ ಇನ್ ಟೈಮ್
ಮತ್ತೆ ಸರಿ, ಮತ್ತೆ ದಾಖಲಾತಿ ಲೇಟ್ ಸರ್.
ಅಮ್ಮ, ನೀವು ಬೇಕಾದ್ರೆ ಆಮೇಲೆ ಮಾತಾಡ್ರಿ, ಇಲ್ಲ ಸರ್.
ದಾಖಲಾತಿ ಲೇಟ್ ಆಗಿ ಕೊಟ್ರೆ ಮತ್ತೆ ಚೆಕ್ ಹೆಂಗ್ ಕೊಡ್ತಾ ಇದ್ರಿ ಸರ್ ಮತ್ತೆ?
ಅವ್ರದ್ದು PF amount ಕೊಡ್ಬೇಕಾಗಿದ್ದು ನಮ್ಮ ಕರ್ತವ್ಯ, ಅವ್ರು ಕೊಡ್ತಾ ಇದ್ವಿ.
ಮತ್ತೆ ಈ ಡಾಕ್ಯುಮೆಂಟ್ಸ್ ಲೇಟ್ ಆಗಿ ಕೊಟ್ರ ಅಂತ ಹೇಳಿದ್ರೆ ಕೊಡ್ಲೇಬಾರ್ದಾಗಿತ್ತು. ಈಗ ಮತ್ತೆ ಇದನ್ನ ಯಾಕೆ ಕೊಡಕ್ಕೆ?
ಕೊಡ್ಲೇಬೇಕು ಸರ್.
ಕೊಡ್ಲೇಬೇಕಂದ್ರೆ ಅದು ಪ್ರೊಸೀಜರ್ ಅದನ್ನ ಮಾಡ್ಬೇಕತ್ತಲ್ಲ ನೀವು DBT ಮೂಲಕ.
ಯಾವ್ದು?
ಲೇಟ್ ಆಗಿ ಕೊಟ್ರು ಈ ತರ ಸಮಸ್ಯೆ ಐತೆ ಅಂತ ಹೇಳ್ಕೊಂಡು ಕೊಡ್ಬೇಕು, DBT ಮಾಡ್ಬೇಕಾಯ್ತು ನೀವು. ಅದನ್ನ ಯಾಕೆ ಮಾಡಿಲ್ಲ?
ಎಲ್ಲಿ ಮಾಡ್ಬೇಕು?
ಅದನ್ನೊಂದು ಮಾಡ್ಬೇಕಾಯ್ತಲ್ಲ, ಯಾಕೆ ಮಾಡಿಲ್ಲ ಸರ್?
ಏನ್ರಿ?
ಇವಾಗ ಹೇಳಿರಲ್ಲ, ಲೇಟಾಗಿ ಕೊಟ್ಟರು ಅವರು, ಎಲ್ಲ ಫಾರ್ಮೆಟ್ ಲೇಟಾಗಿ ಕೊಟ್ರೆ ಹಂಗಾಗಿ ನಾವು ಕೊಟ್ಟಿಲ್ಲ ಅಂದ್ರೆ ಚೆಕ್ ಯಾಕೆ ಕೊಡಕತ್ತೀರಿ ಮತ್ತೆ? ಲೇಟಾಗಿ ಕೊಟ್ಟರಿಗೆ ಚೆಕ್ ಯಾಕೆ ಕೊಡಕತ್ತೀರಿ?
ಮತ್ತೆ ಅವ್ರ ಅಮೌಂಟ್ ನಾವು ಮುರ್ಕೊಂಡಿರ್ತೀವಲ್ಲ, ಆ ಅಮೌಂಟ್ ವಾಪಸ್ ಕೊಡ್ಬೇಕು ಅವ್ರಿಗೆ.
ಅದ DBT ಮೂಲಕ ಕೊಡ್ಬೋದಾಗಿತ್ತಲ್ಲ?
ಯಾವುದು?
ನೀವು DBT ಮೂಲಕ ಕೊಡ್ಬೋದಾಗಿತ್ತಲ್ಲ?
DBT ಮೂಲಕ ಕೊಡ್ಬೋದು, ಇದು ಕೂಡ ಆನ್ಲೈನ್ ಇದು ಚೆಕ್ ಚೆಕ್ ಕೊಡ್ತೀವಿ.
ಅವಶ್ಯಕತೆ ಇಲ್ಲ. DBT ಮೂಲಕ ಕೊಡೋದೇ ಯಾವುದೇ PF ಇದ್ರು DBT ಯಾವ್ದು ನಂಬರ್ ಇರುತ್ತೆ, PF number, ಅದಕ್ಕೆ ಡೈರೆಕ್ಟ್ ಆಗಿ ಜಮಾ ಆಗುತ್ತಾ? ಕೆಲವೊಬ್ರು ಕಾರ್ಮಿಕ ತಡ್ರಿ ಇಲ್ಲಿ, ಕೆಲವೊಬ್ರು ಕಾರ್ಮಿಕರು ಏನ್ ಮಾಡ್ತಾರೆ ಅಂದ್ರೆ
PF rules ಗೊತ್ತಿದೆ ನೋಡಿ. ಅದನ್ನ ಆನ್ಲೈನ್ ಇರೋದ್ರಿಂದ
ಸರ್, ಒಂದ್ ಸೆಕೆಂಡ್ ಸರ್.
ಇವತ್ತು ನಾವೇನು ಆನ್ಲೈನ್ ಇವತ್ತು ಇದು ಮಾಡ್ತೀವಲ್ಲ, ಇವತ್ತು ದಾಖಲಾತಿ ಕೊಟ್ಟರೆ ಇವತ್ತು
ಸರ್, ಒಂದು ಕ್ವಶನ್, PF rules ಏನು ಹೇಳಿ ಅವ್ರಿಗಾರು ಹೇಳಕ್
ಇವತ್ತು ನಾವು ದಾಖಲಾತಿಗಳ ಎಂಟ್ರಿ ಮಾಡ್ಬೇಕಂದ್ರೆ ಇವತ್ತಿನ ಡೇಟಾ ತಗೊಳುತ್ತ, ಬಿಫೋರ್ ಡೇಟ್ ತಗೊಳಲ್ಲ ಅದಕ್ಕೆ.